Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮೈಸೂರಿನ ಚಿತ್ರಣ, ಅಲ್ಲಿ KSRTC bus ಎಂದಿನಂತೆ ಚಲಾವಣೆ ಮಾಡೋದಕ್ಕೆ ಮುಂದಾಯಿತು. ಆದರೆ ಆ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಸ್ಥಳದಲ್ಲೇ ಬೀಡು ಬಿಟ್ಟು ಚಾಲಕನನ್ನ ತರಾಟೆಗೆ ತೆಗೆದುಕೊಂಡು ಬಸ್ಸನ್ನ ಅಡ್ಡಗಟ್ಟಿ ಅಲ್ಲಿ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಏನಾದರೂ ಮಾಡಿ ಸಿದ್ಧ, ನಾವು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ತಂತ್ರವನ್ನ ಮಾಡಲೇಬೇಕು. ಯಾಕಂದ್ರೆ MES ಪುಂಡರ ಪುಂಡಾಟ ಅಂದ್ರೆ ಅವರ ಬಾಲ ಕಟ್ ಮಾಡುವಂತಹ ಪ್ರಯತ್ನಕ್ಕೆ ಈ ಸಾರಿ ನಾವು ಮುಂದಾಗಿ ಆಗ್ತೀವಿ. ಕೇಂದ್ರದ ಗಮನಕ್ಕೂ ತಂದು ಇದಕ್ಕೆಲ್ಲ ಒಂದು ತಾರ್ಕಿಕ ಅಂತ್ಯ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಒಂದು ತಾತ್ಕಾಲಿಕ ಪರಿಹಾರವಂತೂ ಬೇಕೇ ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಕನ್ನಡಿಗರಿಗೆ ಕನ್ನಡ ಭಾಷೆಗಾಗ್ಲಿ ಅನ್ಯಾಯ ಮಾಡೋದಾಗ್ಲಿ ಅಥವಾ ಮಸಿ ಬಳಸುವಂತಹ ಕೆಲಸಗಳಾಗ್ಲಿ ಇದ್ಯಾವುದನ್ನು ಕೂಡ ನಾವು ಸಹಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಇದನ್ನೆಲ್ಲ ಖಂಡಿಸಿ ನಾವಿವತ್ತು ಹೋರಾಟ ಮಾಡಿಯೇ ಸಿದ್ಧ ಅಂತ ಕನ್ನಡಿಗರಿಗೆ ಈಗಾಗಲೇ ಪ್ರತಿಭಟನೆಯನ್ನ ಪ್ರಾರಂಭಿಸಿದ್ದಾರೆ. ಮೈಸೂರು, ಬೆಂಗಳೂರು, ಚಿಕ್ಕಬಳ್ಳಾಪುರ, ದಾವಣಗೆರೆ, ಕಲಬುರಗಿ, ಬೆಳಗಾವಿ ಎಲ್ಲೆಲ್ಲೂ ಕೂಡ ಪ್ರತಿಭಟನೆಯ ಕಾವು ಹೆಚ್ಚಾಗಿದೆ. ಇನ್ನು ಬೆಳಗಾವಿಯ ಚಿತ್ರಣ ಏನ್ ನೋಡ್ತಾ ಇದ್ದೀರಿ, ಕಂಪ್ಲೀಟ್ ಆಗಿ ಖಾಲಿ ಖಾಲಿ ಹೊಡಿತಾ ಇದೆ. ಇಷ್ಟೊತ್ತಿಗಾಗಲೇ ಒಂದು 20-30 ಬಸ್ಗಳು ಬಂದು ಅಲ್ಲಿರ್ಬೇಕಾಗಿತ್ತು. ಆದ್ರೆ ಮುಂಚೆನೇ ಇನ್ಫಾರ್ಮ್ ಮಾಡಿದ್ದಾರೆ ಅವ್ರಿಗೆ, ಯಾವುದೇ ಕಾರಣಕ್ಕೂ ಒಳ ನುಗ್ಗುವಂತಹ ಪ್ರಯತ್ನಗಳನ್ನ ಮಾಡಬೇಡಿ, ಏನಾದರೂ ಹೆಚ್ಚು ಕಡಿಮೆ ಆದ್ರೆ ನೀವೇ ಜವಾಬ್ದಾರರು ಅಂತ ಹೇಳಿದ್ದಾರೆ. ಯಾಕಂದ್ರೆ ಇವತ್ತು ಪ್ರತಿಭಟನೆ ಕಾವು ಅಷ್ಟು ಮಟ್ಟಿಗಿರುತ್ತೆ ಬೆಳಗಾವಿ ಅಂತ ಅಂದ್ರೆ ಸುಮ್ಮನೆ ಏನಲ್ಲ. ಹಾಗಾಗಿ ಅಲ್ಲಿ ಯಾವುದೇ ಬಸ್ಗಳು ಇಲ್ಲಿವರೆಗೂ ಕೂಡ ಕರ್ನಾಟಕದ ಬಾರ್ಡರ್ನ ಕ್ರಾಸ್ ಮಾಡಿ ಒಳ ಬರುವಂತಹ ಪ್ರಯತ್ನ ಕೂಡ ಮಾಡಿಲ್ಲ. ಯಾಕಂದ್ರೆ ಕನ್ನಡಿಗರ ಕಿಚ್ಚು ಆಕ್ರೋಶ ಯಾವ ಮಟ್ಟಕ್ಕಿರುತ್ತೆ ಅಂತ ಅವ್ರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಯಾವುದೇ ಬಸ್ಗಳ ಸಂಚಾರ ಅಲ್ಲಿ ಇಲ್ಲ. ಇನ್ನು ಲಕ್ಷ್ಮೀ ನರಸಿಂಹ ಟೌನ್ ಹಾಲ್ನಿಂದ ಒಂದು ವಾಕ್ ಥ್ರೂ ಅನ್ನ ನಡೆಸಿದ್ದಾರೆ. ಅಲ್ಲಿ ಯಾವ ರೀತಿ ಚಿತ್ರಣ ಕಂಡು ಬರ್ತಾ ಇದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ನೋಡೋಣ.
ಬೆಳಗಾವಿಯಲ್ಲಿ MES ಹಾಗೂ Shiv Sena ಕಾರ್ಯಕರ್ತರು ಮಾಡ್ತಕ್ಕಂಥ ಪುಂಡಾಟವನ್ನ ಖಂಡಿಸಿ ಹಾಗೂ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಆಗ್ತಾ ಇರ್ತಕ್ಕಂಥ ಅನ್ಯಾಯನ ಖಂಡಿಸಿ ಇತರ ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಕನ್ನಡ ಪರ ಸಂಘಟನೆಗಳು ಕರೆ ಕೊಟ್ಟಿರ್ತಕ್ಕಂಥ ಇವತ್ತಿನ ಅಖಂಡ Karnataka Bandh ವಿಚಾರವಾಗಿ TV9 reality check ಅನ್ನ ಮಾಡ್ತಾ ಇದೆ. ಕಾರ್ಪೊರೇಷನ್ ಬಳಿಯ ಟೌನಲ್ ಸರ್ಕಲ್ ಅಲ್ಲಿ ನೋಡ್ತಾ ಇದ್ದೀರಾ, ಏನು ವಾಹನಗಳ ಸಂಚಾರ ಎಂದಿನಂತೆ ಕಂಡು ಬರ್ತದೆ, ಸಹಜವಾಗಿ ವಾಹನ ಹೋರಾಟ ಆಗ್ತಾ ಇದೆ. ಏನು ಈ ಹಿಂದೆ ಕನ್ನಡ ಪರ ಸಂಘಟನೆಗಳು ಸಾರ್ವಜನಿಕರಲ್ಲಿ ಕೂಡ ಮನವಿಯನ್ನ ಮಾಡಿತ್ತು, ಎಲ್ಲರೂ ಕೂಡ ಈ ಒಂದು ಅಖಂಡ ಕರ್ನಾಟಕ ಬಂದ್ಗೆ ನಾವೇನು ಕರೆ ಕೊಟ್ಟಿದ್ದೀರಿ, ಇದಕ್ಕೆ ತಾವೆಲ್ಲರೂ ಕೂಡ ಬೆಂಬಲವನ್ನ ಕೊಡಬೇಕು, ತಾವೆಲ್ಲರೂ ಕೂಡ ಇದಕ್ಕೆ ಸಪೋರ್ಟ್ ಮಾಡುವ ಮೂಲಕ ಈ ಒಂದು ಬಂದ್ನ ಯಶಸ್ವಿ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ರು. ಆದ್ರೆ ಏನು ಇವತ್ತು ಶನಿವಾರ ಕೂಡ ಆಗಿರೋದ್ರಿಂದ, ವೀಕೆಂಡ್ ಶುರು ಆಗಿರೋದ್ರಿಂದ ಏನು ರಸ್ತೆಗೆ ವಾಹನಗಳು ಇಳಿದಿದ್ದಾವೆ, ಬಸ್ಗಳು ಆಗಿರ್ಬೋದು, ಟೆಂಪೋಗಳಾಗಿರ್ಬೋದು, ದ್ವಿಚಕ್ರ ವಾಹನಗಳಾಗಿರ್ಬೋದು, ಎಲ್ಲವೂ ಕೂಡ ಆ ಟೌನ್ ಹಾಲ್ ಸುತ್ತಮುತ್ತ ಸಹಜವಾಗಿ ಹೋರಾಟ ಮಾಡ್ತದೆ. ಇನ್ನು ಏನು ಇವತ್ತು ವೀಕೆಂಡ್ ಆಗಿರೋದ್ರಿಂದ, ಏನು ಇದೊಂದು ಮೈಸೂರು ರಸ್ತೆ ಕೂಡ ಇದೇ ಭಾಗದಲ್ಲಿ ಹಾದು ಹೋಗಿರೋದ್ರಿಂದ ವಾಹನಗಳ ಓಡಾಟ ಮೈಸೂರು ರಸ್ತೆ ಕಡೆಗೆ ತುಸು ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ ಬೆಳಗ್ಗಿನಿಂದಲೇ ಒಂದಷ್ಟು ಟ್ರಾಫಿಕ್ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಮಾರ್ಕೆಟ್ ಕೂಡ ಪಕ್ಕದಲ್ಲೇ ಇರೋದ್ರಿಂದ, ಚಿಕ್ಕಪೇಟೆ ಸುತ್ತಮುತ್ತ ಇರೋದ್ರಿಂದ ಈಗಾಗಲೇ ಟ್ರಾಫಿಕ್ ಒಂದಷ್ಟು ಕಂಡು ಬರ್ತದೆ. ಇನ್ನು ಏನು ಬಂದ್ನ ವಿಚಾರವಾಗಿ ನಾವು ಗಮನಿಸೋದಾದ್ರೆ, ಆ ಟೌನ್ ಹಾಲ್ ಇಂದಲೂ ಕೂಡ ಕನ್ನಡ ಪರ ಸಂಘಟನೆಗಳು ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಒಂದು ರ್ಯಾಲಿಯನ್ನ ಶುರು ಮಾಡಬೇಕು, ಇಲ್ಲಿಂದ ಮೆರವಣಿಗೆಯನ್ನು ಹೊರಡಬೇಕು ಅನ್ನೋ ಒಂದು ಸಾಧ್ಯತೆ ಕೂಡ ಇರೋದ್ರಿಂದ ಹೀಗಾಗಿ ಪೊಲೀಸರು ಮುನ್ನೆಚ್ಚರಿಕೆಯಾಗಿ ಆ ಫೈರ್ ಇಂಜಿನ್ ಅಲ್ಲೂ ಕೂಡ ಇಲ್ಲಿ ವ್ಯವಸ್ಥೆ ಮಾಡಿ ಇಲ್ಲಿ ಯಾವುದೇ ರ್ಯಾಲಿಗೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಈಗಾಗಲೇ ಕೂಡ ಮಾಹಿತಿಯನ್ನು ಕೊಟ್ಟಿದ್ರು ಕೂಡ ಯಾವುದೇ ಸಾಧ್ಯತೆ ಕನ್ನಡಪರ ಸಂಘಟನೆಗಳು ಇಲ್ಲಿಂದ ಶುರು ಮಾಡುವಂತ ಒಂದಷ್ಟು ಸಾಧ್ಯತೆ ಇರೋದ್ರಿಂದ ಈಗಾಗಲೇ ಕೂಡ ಫೈರ್ ಇಂಜಿನ್ ತಂದು ಪೊಲೀಸರು ಕೂಡ ಇಲ್ಲಿ ಸರ್ಪಗಾವಲನ್ನು ಹಾಕಿದ್ದಾರೆ, ಬಂದೋಬಸ್ತನ್ನು ಇಟ್ಟಿದ್ದಾರೆ. ಅಂದ್ರೆ ಏನು ಹೈಕೋರ್ಟ್ ನಿರ್ದೇಶನ ಪ್ರಕಾರ ಫ್ರೀಡಂ ಪಾರ್ಕ್ ಬಿಟ್ಟು ಬೇರೆ ಎಲ್ಲೂ ಕೂಡ ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡೋದಕ್ಕೆ, ಪ್ರತಿಭಟನೆ ಮಾಡೋದಕ್ಕೆ, ರ್ಯಾಲಿ ಮಾಡೋದಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ಬೇರೆ ಎಲ್ಲೂ ಕೂಡ ಮಾಡೋದಕ್ಕೆ ಪೊಲೀಸರು ಕೂಡ ಅವಕಾಶವನ್ನ ನೀಡಿಲ್ಲ. ಹೀಗಾಗಿ ಕನ್ನಡ ಪರ ಸಂಘಟನೆಗಳು ರ್ಯಾಲಿ ಅಥವಾ ಮೆರವಣಿಗೆಗಳನ್ನ ಹೇಗ್ ಮಾಡುತ್ತೆ ಅಥವಾ ಫ್ರೀಡಂ ಪಾರ್ಕ್ಗೆ ಮಾತ್ರ ಈ ಒಂದು ಹೋರಾಟ ಸೀಮಿತ ಆಗೋದನ್ನ ಕಾದು ನೋಡಬೇಕಾಗಿದೆ. ಶಿವಕುಮಾರ್ ವಾಲಿ ಜೊತೆ ಲಕ್ಷ್ಮೀ ನರಸಿಂಹ, TV9 Bengaluru.
S, ನೋಡ್ತಾ ಇದ್ವಿ ಟೌನ್ ಹಾಲ್ ಮುಂಭಾಗದಲ್ಲಿ ಯಾವ ರೀತಿ ಇದೆ ಸಿಚುಯೇಷನ್ ಅನ್ನೋದನ್ನ ಕೂಡ. ಯಾಕೆಂದ್ರೆ ಈಗಾಗಲೇ ಟೌನ್ ಹಾಲ್ನಿಂದ ಫ್ರೀಡಂ ಪಾರ್ಕ್ವರೆಗೆ ಕೂಡ ಮೆರವಣಿಗೆ ರ್ಯಾಲಿಯನ್ನು ನಡೆಸೋದಾಗಿ ಕನ್ನಡ ಪರ ಸಂಘಟನೆಗಳು ಹೇಳಿರುವಂಥದ್ದು 11:30ರಿಂದ ಆರಂಭವಾಗುತ್ತೆ ಅನ್ನುವಂಥದ್ದು. ಆದರೆ ಅಲ್ಲಲ್ಲಿ ಅಲ್ಲಲ್ಲಿ ಈಗಾಗಲೇ ಕನ್ನಡ ಪರ ಸಂಘಟನೆಗಳ ಸದಸ್ಯರು ಸೇರಿರುವಂಥದ್ದು, ಘೋಷಣೆಗಳನ್ನು ಕೂಗ್ತಾ ಇರುವಂಥದ್ದು, ಜೊತೆಗೆ ಕೆಲವೊಂದು ಕಡೆಗಳಲ್ಲಿ ಬಂದ್ ಮಾಡಿಸುವಂತಹ ಪ್ರಯತ್ನಗಳು ಕೂಡ ನಡೀತಾ ಇದೆ. ಮತ್ತೆ ಸಂಚಾರಕ್ಕೆ ಅಡೆತಡೆಗಳನ್ನು ಹೇರುವಂತಹ ಪ್ರಯತ್ನಗಳು ಕೂಡ ನಡೀತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ.